ಪೊನ್ನಜ್ಜಿ ಕೇಳಿಲ್ಲಿ, ಚಿನ್ನು ಅವರಮ್ಮ ದೇವಸ್ಥಾನಕ್ಕೆ ಬಾ ಅಂತ ಕರೆದ್ರೆ ಬರೋದಿಲ್ಲ ಅಂತಾನೆ.
ಇದೊಂದ್ಸಲ ಮಾತ್ರ ಅಲ್ಲ, ಯಾವಾಗಲೂ ಹಾಗೇ ಮಾಡ್ತಾನೆ.
ಅವ್ರ ಅಮ್ಮನ್ ತಪ್ಪಿಸ್ಕೊಂಡು ತಿರ್ಗಾಡ್ತಾನೆ.
ಹೌದಾ? ಯಾಕೋ ಚಿನ್ನು, ಯಾಕೆ ಹಾಗೆ ಮಾಡ್ತೀಯಾ?
ಸುಮ್ಮನೆ ಪೊನ್ನಜ್ಜಿ, ಒಂದೊಂದ್ಸತಿ ಹೋಗ್ತೀನಿ.
ಏ ಕಳ್ಳ, ಏನೋ ಇರಬೇಕು ನಿನ್ನ ಮನಸ್ಸಿನಲ್ಲಿ, ಅದಕ್ಕೆ ಹೀಗೆ ಮಾಡ್ತಿದ್ದೀಯ. ಪೊನ್ನಜ್ಜಿ ಹತ್ರ ಹೇಳಲ್ವಾ? ನಿನ್ನ ಸಂದೇಹಕ್ಕೆ ನಂಗೆ ಉತ್ತರ ಗೊತ್ತಿದ್ರೆ ಹೇಳ್ತೀನಿ.
ಪೊನ್ನಜ್ಜಿ, ದೇವಸ್ಥಾನದ ಒಳಗೆ ಇರೋ ದೇವರ ಮೂರ್ತಿಗಳು ಕಲ್ಲಿಂದಲೋ ಮರಗಳಿಂದಲೋ ಮಾಡಿರ್ತಾರೆ. ಅದು ದೇವ್ ಹೆಂಗಾಗುತ್ತೆ? ನನಗೆ ನಾವೆಲ್ಲ ಕಲ್ಲಿಗೆ ಪೂಜೆ ಮಾಡ್ತಾ ಇದೀವಿ ಅನ್ಸುತ್ತೆ. ಅದಕ್ಕೆ ದೇವಸ್ಥಾನಕ್ಕೆ ಹೋಗ್ಲಿಕ್ಕೆ ಮನ್ಸು ಬರಲ್ಲ.
ಓಹೋ, ಇದಾ ನಿನ್ನ ಸಂಶಯ? ತಾಳು, ಇದಕ್ಕೂ ನನ್ನ ಹತ್ರ ಒಂದು ಕತೆ ಇದೆ. ನಿಜವಾಗಿ ನಡೆದ ಘಟನೆ ಇದು, ಕೇಳೀಗ. ಸ್ವಾಮಿ ವಿವೇಕಾನಂದರ ಹೆಸರನ್ನು ನೀವೆಲ್ಲ ಕೇಳಿದಿರಿ ತಾನೆ?
ಹೋ, ಕೇಳಿದೀವಿ.
ಅವರ ಜೀವನದಲ್ಲಿ ನಡೆದ ಘಟನೆ ಇದು. ಸ್ವಾಮಿ ವಿವೇಕಾನಂದರು ರಾಮಕೃಷ್ಣ ಪರಮಹಂಸರಂತಹ ಶ್ರೇಷ್ಠ ಗುರುವಿನ ಗರಡಿಯಲ್ಲಿ ತಿದ್ದಿ ತೀಡಲ್ಪಟ್ಟು ಉನ್ನತಕ್ಕೇರಿದ ಮಹಾನ್ ವ್ಯಕ್ತಿಯಾಗಿದ್ದಾರೆ. ಅವರು ಹಿಂದೂ ಧರ್ಮವನ್ನು, ಹಿಂದೂ ಸಂಸ್ಕೃತಿಯನ್ನು ವಿದೇಶಿಗಳಿಗೆ ಪರಿಚಯಿಸಿಕೊಟ್ಟ ಧೀರರು. ಭಾರತದ ಬಗ್ಗೆ ವಿದೇಶಿಯರಿಗೆ ಕೀಳು ಭಾವನೆ ಇದ್ದ ಕಾಲ ಅದು. ಅವರು ಚಿಕಾಗೋದಲ್ಲಿ ನಡೆದಂತಹ ಸರ್ವಧರ್ಮ ಸಮ್ಮೇಳನದಲ್ಲಿ ಹಿಂದೂ ಧರ್ಮದ ಮಹತ್ವವನ್ನು ಇಡೀ ಜಗತ್ತಿಗೆ ಸಾರಿದರು. ಅವರ ಸಿಂಹವಾಣಿ ಭಾರತಕ್ಕೆ ಮರಳಿ ಅದರ ಗೌರವವನ್ನು ತಂದುಕೊಡ್ತು. ಅವರು ತಮ್ಮ ಅಮೋಘವಾದ ವಾದ ಮಂಡನೆಯ ಶೈಲಿಯಿಂದ ತಮ್ಮ ನಿಲುವನ್ನು ಪ್ರಸ್ತುತಪಡಿಸಿ ಜನರು ಅದನ್ನು ಪ್ರಾಮಾಣಿಕವಾಗಿ ಒಪ್ಪೋ ಹಾಗೆ ಮಾಡ್ತಾಯಿದ್ರು. ಸ್ವಾಮಿ ವಿವೇಕಾನಂದರು ಸನ್ಯಾಸಿಯಾಗಿ ಭಾರತದಲ್ಲಿ ದೇಶ ಸಂಚಾರ ಮಾಡ್ತಾಯಿದ್ರು. ಅವರ ಮಹಾನ್ ವ್ಯಕ್ತಿತ್ವದ ಪರಿಚಯ ಇದ್ದವರು ಅವರನ್ನು ಕರೆಯಿಸಿ ಅವರಿಂದ ಜ್ಞಾನದ ಮಾತನ್ನು ಕೇಳಿ ಆನಂದ ಪಡ್ತಾ ಇದ್ರು. ಹಾಗೆ ಅವರು ಸಂಚಾರ ಮಾಡ್ತಾ ಮಾಡ್ತಾ ಅಲ್ವರ್ ಅಂದರೆ ಈಗಿನ ರಾಜಸ್ಥಾನ ಮಕ್ಕಳೇ, ಆ ಜಿಲ್ಲೆಗೆ ಆಗಮಿಸ್ತಾರೆ. ಅಲ್ಲಿನ ಅಲ್ವರ್ ದೊರೆ ಮಂಗಲ್ ಸಿಂಗ್ ಬಹದ್ದೂರ್ ಆಗಿದ್ದ. ಮಂಗಲ್ ಸಿಂಗ್ ಅಂಗ್ರೇಜಿಯವರ ಜೊತೆ ಸೇರಿ ಪಾಶ್ಚಾತ್ಯ ರೀತಿ ನೀತಿಗಳಿಗೆ ಮಾರು ಹೋಗಿದ್ದ. ತನ್ನ ರಾಜ್ಯದ ಕಾರೋಬಾರನ್ನು ಬಿಟ್ಟು ಸದಾ ಕಾಲ ಆಂಗ್ಲರ ಜೊತೆ ಸೇರಿ ಬೇಟೆ ಆಡೋದು ಮತ್ತು ಅವರ ಆಡಂಬರದ ಪಾರ್ಟಿಗಳಲ್ಲಿ ಭಾಗವಹಿಸುವುದು ಅವನಿಗೆ ಬಹಳ ಪ್ರಿಯ ಆಗಿತ್ತು. ಅವನಿಗೆ ಹಿಂದೂ ಆಚಾರ ವಿಚಾರಗಳ ಬಗ್ಗೆ ಎಳ್ಳಷ್ಟು ಗೌರವ ಇರಲಿಲ್ಲ. ಅವರ ಮೂರ್ತಿ ಪೂಜೆ, ಸಂಪ್ರದಾಯ, ಸಂಸ್ಕೃತಿ ಎಲ್ಲವೂ ಕೂಡ ಅಂಧವಿಶ್ವಾಸ ಆಗಿದೆ ಅನ್ನೋದು ಆತನ ಭಾವನೆಯಾಗಿತ್ತು. ಒಂದು ರೀತಿಲಿ ತಾನು ಆಧುನಿಕ ವಿಚಾರಧಾರೆ ಹೊಂದಿದವನು ಅಂತ ಹೇಳ್ಕೊಳ್ಳೋಕ್ಕೆ ಆತ ಹೆಮ್ಮೆ ಪಡ್ತಾ ಇದ್ದ.
ಒಬ್ಬ ಹಿಂದೂ ಸನ್ಯಾಸಿ ಜಿಲ್ಲೆಗೆ ಬಂದಿದ್ದಾನೆ, ಆತ ಮಹಾನ್ ವಿದ್ವಾಂಸ ಅನ್ನೋದು ಆತನಿಗೆ ತಿಳಿಯುತ್ತೆ. ಆ ಸನ್ಯಾಸಿಯನ್ನು ಆಹ್ವಾನ ಮಾಡಿ ಆತನನ್ನು ತನ್ನ ನವೀನ ವಿಚಾರಧಾರೆಯಿಂದ ಸೋಲಿಸಬೇಕು ಅಂತ ಮಂಗಲ್ ಸಿಂಗ್ ಅನ್ಕೋತಾನೆ. ಆತ ಕೂಡಲೇ ವಿವೇಕಾನಂದರನ್ನು ತನ್ನ ಆಸ್ಥಾನಕ್ಕೆ ಆಹ್ವಾನಿಸ್ತಾನೆ. ಮಹಾರಾಜನ ಆಹ್ವಾನ ಮನ್ನಿಸಿ ವಿವೇಕಾನಂದರು ಮಂಗಲ ಸಿಂಗನ ದರ್ಬಾರಿಗೆ ಆಗಮಿಸ್ತಾರೆ. ತಮ್ಮ ದೊರೆ ಮಂಗಲ್ ಸಿಂಗನಿಗೆ ಮೂರ್ತಿ ಪೂಜೆಯಲ್ಲಿ ನಂಬಿಕೆ ಇಲ್ಲ, ವಿಗ್ರಹ ಆರಾಧನೆಯನ್ನು ಆತ ಪ್ರಬಲವಾಗಿ ವಿರೋಧಿಸ್ತಾನೆ ಅನ್ನೋದು ಆಸ್ಥಾನಿಕರಿಗೆ ತಿಳಿದಿತ್ತು. ತಲತಲಾಂತರದಿಂದ ಬಂದಂತಹ ಮೂರ್ತಿ ಪೂಜೆಯನ್ನು ಆಸ್ಥಾನದ ಉಳಿದವರಿಗೆ ಬಿಡೋಕ್ಕೆ ಸಾಧ್ಯ ಇರಲಿಲ್ಲ. ಆದರೆ ದೊರೆಯ ನಿಲುವಿಗೆ ಎದುರಾಡುವಂತಹ ಧೈರ್ಯ ಮಾತ್ರ ಯಾರಿಗೂ ಇರಲಿಲ್ಲ. ಹಾಗಾಗಿ ಬಂದಿರುವಂತಹ ಈ ಸನ್ಯಾಸಿಯ ಮಾತಿನಿಂದಲಾದರೂ ಮಹಾರಾಜ ಮಂಗಲ ಸಿಂಗರಲ್ಲಿ ಪರಿವರ್ತನೆ ಆಗಲಿ ಅಂತ ಅವರೆಲ್ಲರೂ ಆಶಿಸ್ತಾ ಇದ್ರು. ದರ್ಬಾರಿನಲ್ಲಿ ಮಂಗಲ್ ಸಿಂಗ್ ಅದೇ ವಿಷಯವನ್ನು ಎತ್ತುವನಿದ್ದ. ವಿವೇಕಾನಂದರ ಬಗ್ಗೆ ತಿಳಿದಿದ್ರೂ ಕೂಡ ಅರಸ ತನ್ನ ಪ್ರಬಲವಾದ ವಾದದಿಂದ ಅವರನ್ನು ಸೋಲಿಸಿ ಬಿಡ್ತೀನಿ ಅನ್ನೋ ಧಿಮಾಕ್ನಲ್ಲಿದ್ದ. ಆತ, ಸ್ವಾಮೀಜಿ, ತಾವು ದೊಡ್ಡ ವಿದ್ವಾಂಸರು ಅಂತ ಕೇಳಿದ್ದೀನಿ. ತಾವು ಇಷ್ಟಪಟ್ಟಿದ್ರೆ ಸಾಕಷ್ಟು ಗಳಿಸಿ ತಿಂದುಂಡು ಆರಾಮವಾಗಿ ಇರ್ಬೋದಾಗಿತ್ತು. ಆದರೆ ತಮ್ಮ ಕೈಯಲ್ಲಿ ಈ ಭಿಕ್ಷಾಪಾತ್ರೆ ಏಕಿದೆ ಅಂತ ಅವರ ಸನ್ಯಾಸಿ ಜೀವನವನ್ನು ಅವಹೇಳನ ಮಾಡುವ ಉದ್ದೇಶದಿಂದ ಕೇಳ್ತಾನೆ. ಅದಕ್ಕೆ ವಿವೇಕಾನಂದರು, ತಾವು ಅಲ್ವರ್ ದೊರೆ, ಹಾಗಿದ್ದು ಕೂಡ ನೀವು ನಿಮ್ಮ ರಾಜ ಕಾರ್ಯಗಳನ್ನೆಲ್ಲ ಬಿಟ್ಟು ಆಂಗ್ಲರ ಜೊತೆಗೂಡಿ ಬೇಟೆ ಆಡ್ತಾ ಅವರ ಮನೋರಂಜನಾ ಕೂಟಗಳಲ್ಲಿ ನಿಮ್ಮ ಸಮಯವನ್ನೇಕೆ ನಷ್ಟಗೊಳಿಸ್ತಾ ಇದ್ದೀರಾ? ಕೇವಲ ನಿಮ್ಮ ಆನಂದಕ್ಕಾಗಿ ಅಲ್ಲವೇ ಅಂತ ಮರು ಪ್ರಶ್ನೆಯನ್ನು ಹಾಕ್ತಾರೆ. ಮಂಗಲ್ ಸಿಂಗ್ ವ್ಯಂಗ್ಯವಾಗಿ, ಸ್ವಾಮೀಜಿ, ನಿಮ್ಮ ಪೂರ್ವಜರಾದ ಋಷಿ ಮುನಿಗಳು ಪೂಜೆ ಪುನಸ್ಕಾರ ಧ್ಯಾನ ಅಂತೆಲ್ಲ ಹೇಳ್ತಾ ಸಮಯವನ್ನು ವ್ಯರ್ಥಗೊಳಿಸ್ತಾ ಇದ್ರು. ಯಾಕಾಗಿ? ಕೇವಲ ಆನಂದಕ್ಕಾಗಿ ಅಲ್ವೇ? ತನ್ನ ಇಂತಹ ಪ್ರಶ್ನೆಗಳಿಂದ ವಿವೇಕಾನಂದರನ್ನು ಕಟ್ಟಿ ಹಾಕಿ ಬಿಡ್ತೀನಿ ಅನ್ನೋ ಹುಂಬತನದಿಂದ ಈ ಪ್ರಶ್ನೆಯನ್ನು ಮಂಗಲ್ ಸಿಂಗ್ ಹೇಳ್ತಾನೆ. ಅದಕ್ಕೆ ಸ್ವಾಮೀಜಿ, ಪ್ರಾಣಿಗಳು ಕೂಡ ಹಸಿವು ಇಲ್ಲದೆ ಇದ್ದಾಗ ಇನ್ನೊಂದು ಪ್ರಾಣಿಯನ್ನು ಕೊಲ್ಲೋದಿಲ್ಲ. ಆದರೆ ನೀವು ನೀವು ಕೇವಲ ನಿಮ್ಮ ಆನಂದಕ್ಕಾಗಿ ವಿನಾಕಾರಣ ಪ್ರಾಣಿ ಹತ್ಯೆ ಮಾಡ್ತಾ ಇದ್ದೀರಾ. ಇದು ಅರ್ಥಹೀನ ಅಂತ ನಿಮಗೆ ಅನಿಸ್ತಾ ಇಲ್ವೇ? ಋಷಿ ಮುನಿಗಳ ಆನಂದದಲ್ಲಿ ಹಿಂಸೆ ಇಲ್ಲ. ಇಲ್ಲಿ ನಿಮ್ಮ ಆನಂದವು ಇನ್ನೊಬ್ಬರ ಹಿಂಸೆಯಾಗಿದೆ ಅಲ್ಲವೇ ಅಂತ ನಿರ್ವಿಕಾರವಾಗಿ ಹೇಳ್ತಾರೆ. ಅರ್ಥಹೀನ? ಯಾವುದು ಅರ್ಥಹೀನ?
ನಮಗೆ ನಿಮ್ಮ ಮೂರ್ತಿ ಪೂಜೆ ಅರ್ಥಹೀನ ಅಂತ ಅನ್ನಿಸ್ತಾ ಇದೆ. ಈ ಲೋಹದ, ಮಣ್ಣಿನ, ಕಟ್ಟಿಗೆಯ, ಕಲ್ಲಿನ ವಿಗ್ರಹಗಳನ್ನು ದೇವರು ಅಂತ ಪೂಜಿಸುವುದರಲ್ಲಿ ಅರ್ಥ ಇದೆಯೇ? ಎಷ್ಟೋ ಜನ ಹುಂಬರು ಕಲ್ಲಿನ ಪೂಜೆ ಮಾಡಿದರೆ ದೇವರಿಗೆ ಪೂಜೆ ಮಾಡಿದಂತೆ ಅಂತ ಹೇಳ್ತಾ ಇದ್ದಾರಲ್ಲ, ಎಂಥ ಅಂಧ ವಿಶ್ವಾಸವಿದು! ಮೂಢನಂಬಿಕೆಯ ಪರಾಕಾಷ್ಠತೆ ಇದಲ್ಲವೇ ಅಂತ ಮಂಗಲ್ ಸಿಂಗ್ ತನ್ನ ಮಾತಿನಿಂದ ವಿವೇಕಾನಂದರನ್ನು ಚುಚ್ಚುತ್ತಾನೆ. ಅದಕ್ಕೆ ವಿವೇಕಾನಂದರು, ಮಹಾರಾಜರೇ, ನಿಮ್ಮ ಅಭಿಪ್ರಾಯವನ್ನು ನಾನು ಗೌರವಿಸುತ್ತೇನೆ. ಹಿಂದೂ ಧರ್ಮ ಯಾರಿಗೂ ಏನನ್ನೂ ಹೇರುವುದಿಲ್ಲ. ತಮ್ಮ ಭಾವನೆ, ತಮ್ಮ ಯೋಚನೆ ಮಂಡಿಸೋಕೆ ಮುಕ್ತ ಅವಕಾಶ ಇದರಲ್ಲಿದೆ. ಎಲ್ಲರೂ ಅವರವರ ಭಾವಕ್ಕೆ ತಕ್ಕಂತೆ ಪೂಜೆ ಮಾಡ್ಬೋದು ಅಂತ ಉತ್ತರ ಕೊಟ್ಟರು. ಮಂಗಲ್ ಸಿಂಗಿಗೆ ತನ್ನ ಮಾತಿನಿಂದ ಇವರನ್ನು ಕಟ್ಟಾಕ್ಬಿಟ್ಟಿದ್ದೀನಿ, ಇವರನ್ನು ಮಾತಿನಲ್ಲಿ ಸೋಲ್ಸ್ಬಿಟ್ಟಿದ್ದೀನಿ ಅಂತ ಆತ ಬೀಗ್ತಾನೆ. ಆಸ್ಥಾನದಲ್ಲಿದ್ದ ಎಲ್ಲರಿಗೂ ವಿವೇಕಾನಂದರ ಮಾತಿನಿಂದ ಆಘಾತ ಆಗುತ್ತೆ. ಮೂರ್ತಿ ಪೂಜೆಯನ್ನು ಬೆಂಬಲಿಸಿ ಮಾತಾಡಿ ತಮ್ಮ ಕಷ್ಟವನ್ನು ಪರಿಹಾರ ಮಾಡ್ತಾರೆ ಅಂತ ಅಂದ್ಕೊಂಡಿದ್ರೆ ಸ್ವಾಮೀಜಿ ಮಹಾರಾಜರ ಪರವಾಗಿ ಮಾತಾಡ್ತಾ ಇದ್ದಾರಲ್ಲ ಅಂತ ಅವರೆಲ್ಲರೂ ಆತಂಕ ಪಡ್ತಾರೆ.
ವಿವೇಕಾನಂದರು ಹಾಗೆ ಯಾಕೆ ಮಾಡಿದ್ರು ಅಂತ.
ಮಹಾ ಮೇಧಾವಿಗಳಾದ ಅವರು ಸರಿಯಾದ ಉತ್ತರ ಹೇಳ್ಬೋದಿತ್ತು ಅಲ್ವಾ?
ಹೌದು, ಹೇಳ್ಬೋದಿತ್ತು. ಬರೀ ಬಾಯಿ ಮಾತಿನ ಬೋಧನೆ ಯಾರಿಗೂ ರುಚಿಸೋಲ್ಲ. ವಿವೇಕಾನಂದರು ಮುಂದೇನು ಮಾಡಿದರು ಅಂತ ಹೇಳ್ತೀನಿ ಕೇಳಿ ಈಗ. ಅಷ್ಟರಲ್ಲಿ ವಿವೇಕಾನಂದರು ಆಸ್ಥಾನದಲ್ಲಿ ತೂಗು ಹಾಕಿದ್ದ ಮಂಗಲ್ ಸಿಂಗರ ತಂದೆಯ ಭಾವಚಿತ್ರವನ್ನು ತರೋಕೆ ಹೇಳ್ತಾರೆ. ಮಹಾರಾಜರಿಗೆ ಇದ್ಯಾಕೆ ಅಂತ ಅರ್ಥ ಆಗಲಿಲ್ಲ. ಆದರೂ ಅವರು ಸೇವಕರಿಗೆ ಅದನ್ನು ತರೋಕೆ ಅನುಮತಿಯನ್ನು ನೀಡ್ತಾರೆ. ಸ್ವಾಮೀಜಿಯವರು ತನ್ನ ತಂದೆಯವರ ಭಾವಚಿತ್ರದೊಂದಿಗೆ ಏನು ಮಾಡೋಕ್ಕೆ ಹೊರಟಿದ್ದಾರೆ ಅಂತ ಮಹಾರಾಜ ಮಂಗಲ್ ಸಿಂಗರು ಕುತೂಹಲದಿಂದ ನೋಡ್ತಾ ಇದ್ರು. ವಿವೇಕಾನಂದರು ದರ್ಬಾರಿನ ದಿವಾನ್ರೊಬ್ಬರನ್ನು ಕರೆದ್ಬಿಟ್ಟು, ನೋಡಿ, ಈ ಭಾವಚಿತ್ರದ ಮೇಲೆ ಉಗುಳ್ಬಿಡಿ ಅಂತ ಹೇಳ್ತಾರೆ. ದಿವಾನರು ಸ್ವಾಮೀಜಿ ಇದೇನು ಹೇಳ್ತಿದ್ದಾರೆ ಅಂತ ಥರ ಥರ ಅಂತ ನಡುಗಿಬಿಡ್ತಾರೆ. ವಿವೇಕಾನಂದರು ಮತ್ತೊಮ್ಮೆ, ದಿವಾನ್ರೇ ಉಗುಳಿಬಿಡಿ, ಯಾಕೆ ಹಿಂಜರಿತಾ ಇದ್ದೀರಿ, ಇದು ಕೇವಲ ಭಾವಚಿತ್ರ ಅಂತ ಹೇಳಿದರು. ದಿವಾನ ಕೈ ಮುಗಿದು, ಸ್ವಾಮೀಜಿಯವರೇ, ಇದು ನಮ್ಮ ಮಹಾರಾಜರ ತಂದೆಯವರ ಭಾವಚಿತ್ರ. ನಾವು ಇದರಲ್ಲಿ ಮಹಾರಾಜರ ತಂದೆಯ ಅಸ್ತಿತ್ವವನ್ನು ಕಾಣ್ತಾ ಇದ್ದೀವಿ, ಅದ್ರ ಮೇಲೆ ಹೇಗೆ ಉಗುಳೋಕ್ಕೆ ಸಾಧ್ಯ ಅಂತ ಹೇಳಿದರು. ಸ್ವಾಮೀಜಿ, ದಿವಾನ್ರೇ, ನೀವು ಸುಮ್ಮನೆ ಹೆದರ್ತಾ ಇದ್ದೀರಾ, ನಿಮ್ಮ ಮಹಾರಾಜರಿಗೆ ಇದ್ರ ಬಗ್ಗೆ ಯಾವ ಅಭ್ಯಂತರನೂ ಇಲ್ಲ, ಉಗುಳ್ಬಿಡಿ ಅಂತ ಒತ್ತಾಯಿಸಿದರು.
ಇದರಿಂದ ಕ್ಷುದ್ರನಾದ ಮಂಗಲ್ ಸಿಂಗ್, ಸ್ವಾಮೀಜಿ, ನನ್ನ ತಂದೆಯ ಭಾವಚಿತ್ರಕ್ಕೆ ಉಗುಳೋಕೆ ಹೇಳೋಕ್ಕೆ ನಿಮಗೆಷ್ಟು ಧೈರ್ಯ ಅಂತ ಕೂಗ್ತಾರೆ. ಆಗ ವಿವೇಕಾನಂದರು, ನಿಮಗ್ಯಾಕೆ ಅಭ್ಯಂತರ ಆಗಬೇಕು ಮಹಾರಾಜರೇ? ನೀವೇ ಈಗ ಹೇಳಿದ್ರಲ್ಲ ಮೂರ್ತಿ ಪೂಜೆ ಅಂದರೆ ಕಲ್ಲಿನ ಪೂಜೆ ಅಂತ, ಅದೇ ರೀತಿ ಇದು ಕೂಡ ಅಲ್ವೇ? ಇದೊಂದು ಕೇವಲ ಕಾಗದದ ಚೂರು, ಭಾವಚಿತ್ರ ಅಷ್ಟೇ. ಇದರಲ್ಲಿ ನಿಮ್ಮ ತಂದೆಯ ಉಪಸ್ಥಿತಿ ಇರೋಕೆ ಸಾಧ್ಯನೇ? ಇದರ ಮೂಲಕ ಅವರೇನು ಉಸಿರಾಡ್ತಿಲ್ವಲ್ಲ? ಚಿತ್ರದಲ್ಲಿ ನಿಮ್ಮ ತಂದೆಯ ಮಾಂಸಖಂಡಗಳಿದೆಯೇ? ರಕ್ತ ಮಾಂಸಗಳಿದೆಯೇ? ಮತ್ತೆ ಇದರ ಮೇಲೆ ಉಗುಳೋಕ್ಕೆ ಅಡ್ಡಿ ಏನಿದೆ ಅಂತ ಹೇಳಿದರು. ಮಂಗಲ್ ಸಿಂಗ್ ವಿವೇಕಾನಂದರ ಮಾತನ್ನು ಕೇಳಿ ಗೊಂದಲಕ್ಕೆ ಒಳಗಾಗ್ತಾರೆ. ಆಗ ವಿವೇಕಾನಂದರು ಹೇಳ್ತಾರೆ, ಮಹಾರಾಜರೇ, ನಿಮಗೆ ನಿಮ್ಮ ಪ್ರಶ್ನೆಗೆ ಉತ್ತರ ಸಿಕ್ಕಿರ್ಬೋದು ಅಂತ ನಾನು ತಿಳಿತೀನಿ. ಈ ಭಾವಚಿತ್ರದಲ್ಲಿ ನಿಮ್ಮ ತಂದೆಯವರ ಅಸ್ತಿತ್ವ ಇರ್ದಿದ್ರೂ ದಿವಾನ್ರು ಇದರಲ್ಲಿ ಅವರ ಛಾಯೆಯನ್ನು ಕಂಡ್ರು. ಅವರಿಗೆ ಎಷ್ಟು ಗೌರವ ಕೊಡ್ತಿದ್ರೋ ಅಷ್ಟೇ ಗೌರವವನ್ನು ಈ ಭಾವಚಿತ್ರಕ್ಕೂ ಅವರು ಕೊಡ್ತಾ ಇದ್ದಾರೆ. ಒಂದು ಲೆಕ್ಕದಲ್ಲಿ ಈ ನಿರ್ಜೀವ ಭಾವಚಿತ್ರ ಅವರಿಗೆ ಸಾಕ್ಷಾತ್ ನಿಮ್ಮ ತಂದೆಯೇ ಆಗಿದ್ದಾರೆ. ಹಾಗೇನೇ ಮೂರ್ತಿ ಪೂಜೆ ಕೂಡ ಅಂತರಂಗದಲ್ಲಿರುವ ದೇವರಿಗೆ ಕಲ್ಲಿನ, ಕಟ್ಟಿಗೆಯ, ಮಣ್ಣಿನ ಧಾತುಗಳ ಮುಖಾಂತರ ಒಂದು ರೂಪ ಕೊಟ್ಟು ಪೂಜಿಸ್ತಾರೆ. ದೇವರ ನಿರಾಕಾರ ರೂಪವನ್ನು ಪೂಜಿಸೋದು ಜನಸಾಮಾನ್ಯನಿಗೆ ಬಲು ಕಷ್ಟ ಸಾಧ್ಯವಾಗುತ್ತೆ. ಅದಕ್ಕೆ ಕಲ್ಲಿನಲ್ಲಿ ತಮ್ಮ ಆರಾಧ್ಯ ದೈವವನ್ನು ಕಡಿದು ವಿಗ್ರಹದಲ್ಲಿ ಆ ದೇವರನ್ನು ಕಾಣ್ತಾರೆ. ಅದು ಕಲ್ಲು ಅಂತ ತಿಳಿದಿದ್ರೂ ಯಾರೂ ಓ ಕಲ್ಲೇ ನಿನಗೆ ನನ್ನ ಪ್ರಣಾಮಗಳು ಅಂತ ಹೇಳೋದಿಲ್ಲ. ಎಲ್ಲರೂ ಅವರವರ ಭಾವಕ್ಕೆ ತಕ್ಕಂತೆ ಅವರವರ ಪೂಜಾ ವಿಧಾನವನ್ನು ಆಯ್ಕೆ ಮಾಡ್ಕೊಳ್ತಾರೆ. ಹಾಗಂದ ಮಾತ್ರಕ್ಕೆ ಆ ದಾರಿ ತನ್ನ ಗುರಿಯನ್ನು ತಲುಪೋದಿಲ್ಲ ಅಂತ ಹೇಳೋಕ್ಕೆ ಬರೋದಿಲ್ಲ. ನದಿಗಳು ಎಲ್ಲೆಲ್ಲೋ ಹರಿತ್ವೆ, ಆದರೆ ಅದರ ಗುರಿ ಮಾತ್ರ ಒಂದೇ ಆಗಿದೆ, ಅದು ಸಾಗರವನ್ನು ಸೇರೋದಾಗಿದೆ. ಹಾಗಾಗಿ ನಾವು ಭಗವಂತನನ್ನು ಸೇರುವ ಎಲ್ಲ ಮಾರ್ಗಗಳನ್ನು ಗೌರವಿಸಬೇಕಾಗತ್ತೆ. ಇಲ್ಲಿ ವಿಶ್ವಾಸ ಕುರುಡಾಗಿರ್ಬೋದು, ಆದರೆ ಅನುಭವ ಸತ್ಯವಾಗಿರುತ್ತೆ. ಇದೆಲ್ಲವೂ ಅನುಭೂತಿಯ ವಿಷಯವಾಗಿದೆ ಮಂಗಲ್ ಸಿಂಗ್ ಮಹಾರಾಜರೇ ಅಂತ ಹೇಳಿದರು. ಈಗ ಮಂಗಲ್ ಸಿಂಗ್ ಮಹಾರಾಜರಿಗೆ ಹೇಳೋಕ್ಕೆ ಏನೂ ಉಳಿದಿರಲಿಲ್ಲ. ಅವರು ಪ್ರಾಮಾಣಿಕವಾಗಿ ತನ್ನ ಸೋಲನ್ನು ಒಪ್ಕೊಳ್ತಾರೆ, ತನ್ನ ಉದ್ದಟತನಕ್ಕೆ ಕ್ಷಮೆಯನ್ನು ಯಾಚಿಸ್ತಾರೆ, ತನ್ನ ಕಣ್ಣು ತೆರೆಯಿಸಿದ್ದಕ್ಕಾಗಿ ಅವರನ್ನು ವಂದಿಸ್ತಾರೆ. ಅವರ ಆಗ್ರಹದ ಮೇರೆಗೆ ವಿವೇಕಾನಂದರು ಕೆಲವು ದಿವಸ ಅಲ್ಲೇ ಉಳ್ಕೊಳ್ತಾರೆ. ಮಂಗಲ್ ಸಿಂಗ್ ಅವರ ಸಾನ್ನಿಧ್ಯವನ್ನು ಬಹುವಾಗಿ ಆನಂದಿಸ್ತಾರೆ.
ಇದಪ್ಪ ವಿವೇಕಾನಂದ್ರ ಜಾಣತನ.
ಉಗುಳೋ ಆಟ ಆಡಿ ಮಹಾರಾಜನಿಗೆ ಬುದ್ಧಿ ಕಲಿಸ್ಬಿಟ್ರು.
ಹೌದು ಮಕ್ಕಳೇ, ವಿವೇಕಾನಂದರು ಎಷ್ಟು ಮೇಧಾವಿಗಳಾಗಿದ್ರೋ ಅಷ್ಟೇ ಚಾಣಾಕ್ಷ ಮತಿಗಳಾಗಿದ್ದರು. ಹೀಗೆ ಧರ್ಮದ ಅವಹೇಳನ ಮಾಡೋರಿಗೆ ತಮ್ಮ ಮಾತಿನ ಚಾಬೂಕಿನಿಂದ ತಿರುಗೇಟ್ ಕೊಡ್ತಾ ಇದ್ರು.
ಹೌದು ಪೊನ್ನಜ್ಜಿ, ಈ ಕಥೆಯಿಂದ ನನ್ನ ಸಂಶಯ ದೂರ ಆಯ್ತು. ಇನ್ಮೇಲಿಂದ ಅಮ್ಮ ನಂಗೆ ದೇವಸ್ಥಾನ ಕರೆದ್ರೆ ನಾ ಖುಷಿ ಖುಷಿಯಾಗಿ ಹೋಗ್ತೀನಿ, ಅದೇ ದೇವ್ರಂತ ಕೈ ಮುಗೀತೀನಿ.
ಒಟ್ನಲ್ಲಿ ಭಗವಂತನನ್ನ ಸೇರೋಕೆ ಹಲವು ಮಾರ್ಗಗಳಿವೆ.
ಯಾವುದು ಮೇಲಲ್ಲ, ಯಾವುದು ಕೀಳಲ್ಲ.
ನಮಗೆ ಸರಿ ಹೊಂದೋ ಮಾರ್ಗದಲ್ಲಿ ನಾವು ಮುನ್ನಡಿಬೇಕು.
ಆದರೆ ಇತರ ಮಾರ್ಗಗಳನ್ನು ಅಗೌರವಿಸಬಾರದು.
ಹಾ, ನಿಮ್ಮ ಈ ಮಾತುಗಳು ಸರಿಯಾಗಿವೆ ನೋಡಿ.
ಮತ್ತೆ ನಾವೆಲ್ಲ ಅಜ್ಜಿ ಮೊಮ್ಮಕ್ಳಲ್ವೇ?
ಮತ್ತೆ ನಾವೆಲ್ಲ ಅಜ್ಜಿ ಮೊಮ್ಮಕ್ಕಳಲ್ವೇ?
<laughs> ಅದು ಸರಿ ಅನ್ನಿ.